Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅನಿಕಾ, ಏಯ್ ನನ್ನ ಲೈಫ್ನೇ ಹಾಳ್ ಮಾಡಿ ಇಲ್ಲಿ ಬಂದು ಕ್ಲೀನ್ ಮಾಡೋ ನಾಟಕ ಮಾಡ್ತಾ ಇದೀಯಾ? ಈ ತರ ಮಾಡಿದ್ರೆ ನಿನ್ ಮೇಲೆ ಸಿಂಪತಿ ಹುಟ್ಟುತ್ತೆ ಅಂತ ಅನ್ಕೊಂಡಿದ್ಯಾ ನೀನು? ಇಲ್ಲ ನಿನ್ನನ್ನು ಒಪ್ಕೊಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ ಅಂತ ಅನಿಕಾ ಹೇಳ್ತಾಳೆ. ಹಂಗೆಲ್ಲ ಏನು ಇಲ್ಲ, ವೃಂದ ಅವ್ರ ಕೋಣೆ ಶುಚಿಯಾಗಿರ್ಬೇಕಲ್ವಾ, ಅದನ್ ಮಾಡ್ತಾ ಇದ್ದೆ ಅಷ್ಟೇ. ನಮ್ಮನೆ ಕೆಲ್ಸ ನಾವ್ ಮಾಡ್ದೆ ಇನ್ಯಾರ್ ಮಾಡ್ತಾರೆ ಅಂತ ಕಾವೇರಿ ಹೇಳ್ತಾಳೆ. ಅವಳ ಲೈಫ್ ನ ಹಾಳ್ ಮಾಡಿದ್ದೆ ನೀನಲ್ವಾ, ನಿನ್ಗಂತೂ ಒಳ್ಳೇದಾಗಲ್ಲ ಕಣೆ. ನೀನು ಇದಕ್ಕಿಂತ ಜಾಸ್ತಿ ಕಷ್ಟ ಪಡೋ ತರ ಕಣ್ಣೀರ್ ಹಾಕುವಾಗೆ ಹಾಗೆ ಆಗುತ್ತೆ. ಲಾಸ್ಟ್ ಮೂಮೆಂಟ್ ವರ್ಗು ಸುಮ್ನೆ ಇದ್ದು ನನಗೋಸ್ಕರ ತ್ಯಾಗ ಮಾಡ್ತಿದ್ದೀನಿ ಅನ್ನೋ ತರ ಬಿಲ್ಡಪ್ ಕೊಟ್ಟಿದ್ಯಾ ಅಂತ ಅನಿಕಾ ಹೇಳ್ತಾಳೆ. ನಿಮ್ಗೆ ಯಾವ ಮೋಸನೂ ಮಾಡಿಲ್ಲ ಅನಿಕಾ ಅವ್ರೆ, ಅದಕ್ಕೆ ತಾನೆ ನಿಮ್ ಮದ್ವೆ ಆಗೋವರೆಗೂ ನಾವು ಸುಮ್ನೆ ಇದ್ದದ್ದು ಅಂತ ಕಾವೇರಿ ಹೇಳ್ತಾಳೆ. ತಾಳಿ ಕಟ್ಟಿದ ತಕ್ಷಣ ಯಾರ್ ಲೈಫು ಬದ್ಲಾಗಲ್ಲ ಕಣೆ. ಒಂದು ದಿನನೂ ವಿವೇಕ್ ಜೊತೆ ನೆಮ್ಮದಿಯಾಗಿರೋದಕ್ ಬಿಡ್ಲಿಲ್ವಲ್ಲ ನೀನು. ಇಷ್ಟು ದಿನ ವಿವೇಕ್ಗೆ ಯಾವ ಕೆಟ್ಟ ಅಭ್ಯಾಸನೂ ಇರ್ಲಿಲ್ಲ, ಆದ್ರೆ ಈಗ ನೀನ್ ಮಾಡಿರೋ ತಪ್ಪಿಂದಾಗಿ ವಿವೇಕ್ ಮನೆಗೆ ಕುಡ್ಕೊಂಡ್ ಬಂದಿದ್ದಾನೆ. ವಿವೇಕ್ಗೆ ನನ್ ಮೇಲಿರೋ ನಂಬಿಕೆ ಕೂಡ ಒಟ್ಟೋಗಿದೆ, ಇದಕ್ಕೆಲ್ಲ ನೀನೇ ಕಾರಣ ಅಂತ ಅನಿಕಾ ಹೇಳ್ತಾಳೆ. ಅಲ್ಲ ಮೇಡಮ್, ನಾನೇನ್ ಮಾಡ್ದೆ ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಮಾತಾಡ್ಬೇಡ ನೀನು, ನನಗೆ ನಿನ್ ಮುಖ ನೋಡೋದಕ್ಕೂ ಅಸಹ್ಯ ಅಂತ ಅನ್ಸುತ್ತೆ. ಇನ್ಮೇಲೆ ಏನಾದ್ರೂ ನೀನು ವೃಂದಾ ರೂಮ್ ಕಡೆ ಕಾಲಿಟ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ ಅಂತ ಅನಿಕಾ ಕುತ್ಕೆ ಹಿಡ್ಕೊಂಡು ಅಮುಕ್ತಾ ಇರ್ತಾಳೆ. ಅನಿಕಾ ಅವ್ರೆ ಬಿಡಿ ಬಿಡಿ ಅಂತ ಕಾವೇರಿ ಎಷ್ಟೇ ಹೇಳ್ತಾ ಇದ್ರು ಕೇಳ್ದೆ ಅಲ್ಲಿಂದಾನೆ ಅನಿಕಾ ತಳ್ಬಿಡ್ತಾಳೆ ಕಾವೇರಿನ. ಅಷ್ಟರಲ್ಲಿ ಅಗಸ್ತ್ಯ ಬಂದು ಕಾವೇರಿನ ಹಿಡ್ಕೊಂತಾನೆ. ನನ್ ಕಣ್ಣು ಮುಂದೆ ಬರ್ಬೇಡ ನೀನು, ಹೊರಟೋಗಿಲ್ಲಿಂದ ಅಂತ ಅನಿಕಾ ಹೇಳ್ತಾಳೆ. ಅಗಸ್ತ್ಯ ನೀವು ಹೋಗಿರಿ ಅಂತ ಹೇಳಿ ಕಾವೇರಿನ ಒಳಗಡೆ ಕಳಿಸ್ತಾನೆ. ಬಾ ನನ್ ಜೊತೆ ಅಂತ ಹೇಳಿ ಅನಿಕನ ಮೇಲ್ಗಡೆ ಕರ್ಕೊಂಡ್ ಬರ್ತಾನೆ ಅಗಸ್ತ್ಯ. ಅಗಸ್ತ್ಯ ಕೈ ಬಿಡು, ನಂದು ಕೈ ಬಿಡು ಅಂತ ಹೇಳ್ತಾ ಇರೋದು ಅಂತ ಅನಿಕಾ ಹೇಳ್ತಾ ಇರ್ತಾಳೆ. ನೀನ್ ಬಾ ಸಿಸ್, ಪ್ಲೀಸ್ ಬಾಯ್ಲಿ, ನಾನು ಹೇಳ್ತೀನಿ ನಿನ್ನ ಹತ್ರ ಅಂತ ಹೇಳಿ ಅಗಸ್ತ್ಯ ಹೇಳ್ತಾನೆ. ಯಾರೋ ನಿನ್ ಸಿಸ್, ನನ್ ಮಾತು ನನ್ ಲೈಫ್ ಬಗ್ಗೆ ನಿನಗ್ ವ್ಯಾಲ್ಯೂ ಇಲ್ಲ ಅಂದ್ಮೇಲೆ ನಾನ್ ಹೆಂಗೋ ನಿನಗ್ ಸಿಸ್ ಆಗ್ತೀನಿ ಅಂತ ಅನಿಕಾ ಹೇಳ್ತಾಳೆ. ಅಲ್ಲ ಸಿಸ್, ನಿನಗೋಸ್ಕರ ತಾನೇ ನಾನು ಇಷ್ಟೆಲ್ಲ ಮಾಡಿದ್ದು ಅಂತ ಅಗಸ್ತ್ಯ ಹೇಳ್ತಾನೆ. ನನಗೋಸ್ಕರನ? ಏನ್ ಮಾಡಿದೀರಾ ನನ್ಗೋಸ್ಕರ? ಓ, ಮದ್ವೆ ದಿನನೇ ನಾನ್ ನೆಮ್ಮದಿ ಕಿತ್ಕೊಂಡ್ರಲ್ಲ, ಅದೇ ತಾನೇ ನೀವು ಮಾಡಿದ್ದು ಅಂತ ಅನಿಕಾ ಹೇಳ್ತಾಳೆ. ಸಿಸ್, ನಾನು ಎಷ್ಟೋ ಸಲ ನಿನ್ಗೆ ಹೇಳಿದೀನಿ, ಈ ಮದ್ವೆ ಅನ್ನೋ ನಾಟಕ ಮಾಡಿದ್ದೆ ನಿನ್ಗೋಸ್ಕರ ಅಂತ. ವೃಂದ ಅವರು ಹಾಸ್ಪಿಟಲ್ ಅಲ್ಲಿ ಇದ್ದಾಗ ನಾನ್ ಇನ್ನೇನ್ ತಾಳಿ ಕಟ್ಬೇಕು ಅಂದಾಗ ಕಾವೇರಿ ಅವರೇ ತಾಳಿ ಕಟ್ಟು ಅಂತ ಹೇಳಿದ್ದು ನನ್ಗೆ. ಕಣ್ಣು ಮುಂದೆನೆ ಇಷ್ಟೊಂದೆಲ್ಲ ನಡೀತಾ ಇದ್ರು ನೀವ್ ಯಾರು ಯಾಕೆ ಅವ್ರನ್ನ ಅರ್ಥ ಮಾಡ್ಕೊಂತಾ ಇಲ್ಲ, ನನ್ನನ್ನೇ ಯಾಕೆ ಯಾರು ಅರ್ಥ ಮಾಡ್ಕೊಂತಾ ಇಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಮಾಡೋದೆಲ್ಲ ಮಾಡಿ ಇವಾಗ ನನ್ನನ್ನೇ ಅರ್ಥ ಮಾಡ್ಕೊಂತ ಬೇರೆ ಹೇಳ್ತಾ ಇದೀಯಾ ಅಂತ ಅನಿಕಾ ಹೇಳ್ತಾಳೆ. ನೋಡು ಸಿಸ್, ನೀನ್ ಏನೇ ಹೇಳು, ನನ್ಗೆ ನಿನ್ಮೇಲಿರೋ ಪ್ರೀತಿ ಕಾಳಜಿ ಸ್ವಲ್ಪನೂ ಕಡಿಮೆ ಆಗಲ್ಲ. ನಿನ್ಗೆ ಒಳ್ಳೇದಾಗುತ್ತೆ, ಒಳ್ಳೇದಾಗೋ ತರ ನಾನ್ ಮಾಡ್ತೀನಿ. ಇಷ್ಟು ದಿನ ನೀವ್ ಅಂದಂಗೆಲ್ಲ ಅನ್ನಿಸ್ಕೊಂಡಿದೀನಿ, ಇನ್ ಮುಂದೆನೂ ಅಷ್ಟೇ ಬಾವುನ್ ಕಾಲಕ್ ಬಿದ್ದು ತಪ್ಪಾಯ್ತಂತ ಕೇಳ್ಕೊಂತೀನಿ. ಇದ್ರಲ್ಲಿ ನನ್ ಶಿಸ್ತೇನು ತಪ್ಪಿಲ್ಲ, ಇಷ್ಟಕ್ಕೆಲ್ಲ ನಾನೇ ಕಾರಣ ಅಂತ ಅವ್ರಿಗೆ ಅರ್ಥ ಮಾಡಿಸ್ತೀನಿ. ಆಗ ಅವ್ರ ಕೋಪ ನನ್ ಮೇಲ್ ಮಾತ್ರ ಇರುತ್ತೆ, ನಿನ್ ಜೊತೆ ಸರಿ ಹೋಗ್ತಾರೆ ಸಿಸ್. ಭಾವಂಗೆ ನೀನಂದ್ರೆ ತುಂಬಾ ಪ್ರೀತಿ ಇದೆ, ನಾನ್ ಹೆಂಗೆ ನಿನ್ಗೋಸ್ಕರ ಫೀಲ್ ಆಗ್ತಾ ಇದ್ದೀನೋ ಅವರು ಕೂಡ ಅವ್ರ ತಂಗಿ ಲೈಫ್ ಹಿಂಗ್ ಆಯ್ತಲ್ಲ ಅಂತ ಫೀಲ್ ಆಗ್ತಾ ಇದಾರೆ ಅಷ್ಟೇ. ಹಂಗಂತ ಭಾವಂಗೆ ನಿಮ್ಮೇಲಿರೋ ಪ್ರೀತಿ ಏನ್ ಕಡಿಮೆ ಆಗಲ್ಲ.
ಅಂತ ಅಗಸ್ತ್ಯ ಹೇಳ್ತಾನೆ. ಪ್ರೀತಿನ ವಿವೇಕ್ ಆಡಿರೋ ಒಂದೊಂದು ಮಾತು ಹೆಂಗಿತ್ತು ಗೊತ್ತಾ? ನಾನು ಅವ್ರ ಮನ್ಸನ್ನ ಚೂರ್ ಚೂರ್ ಮಾಡ್ಬಿಟ್ಟೆ, ನಿನ್ ಮೇಲೆ ನಂಬಿಕೆನೆ ಹೊರಟೋಯ್ತು ಅಂತ ಹೇಳೋ ತರ ಇತ್ತು ಅಂತ ಅನಿಕಾ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಅಳ್ಬೇಡ ಸಿಸ್, ಪ್ಲೀಸ್ ಅಳ್ಬೇಡ, ಸಮಾಧಾನ ಮಾಡ್ಕೋ, ಏನೂ ಆಗಲ್ಲ, ಪ್ಲೀಸ್ ಅಳ್ಬೇಡ ನೀನು ಅಂತ ಅಗಸ್ತ್ಯ ಹೇಳ್ತಾ ಇರ್ತಾನೆ. ನನ್ ಲೈಫ್ನಲ್ಲಿ ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ನೋ ಅದೇ ಆಗೋಯ್ತು. ಇನ್ ಮುಂದೆ ನನ್ ಲೈಫಲ್ಲಿ ಸಂತೋಷ ಅನ್ನೋದು ಬರುತ್ತಾ ಅಥವಾ ಲೈಫ್ ಲಾಂಗ್ ಹೀಗೆ ಕಣ್ಣೀರ್ ಆಗ್ತಾನೆ ಇರ್ಬೇಕಾ? ಈ ಖುಷಿಗೆ ನಾನ್ ಯಾಕೆ ಮದ್ವೆ ಆಗ್ಬೇಕಾಗಿತ್ತು? ಮದ್ವೆ ಆಗದೆ ಹಾಗೆ ನನ್ ಪಾಡ್ಗೆ ಒಬ್ಳೇ ಇದ್ದಿದ್ರು ಎಷ್ಟೋ ಚೆನ್ನಾಗಿರ್ತಾ ಇತ್ತು ಅಲ್ವಾ ಅಂತ ಅನಿಕಾ ಹೇಳ್ತಾ ಇರ್ತಾಳೆ. ಸಿಸ್, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದೀಯಾ? ಪ್ಲೀಸ್ ಈ ತರ ಎಲ್ಲ ಮಾತಾಡ್ಬೇಡ ನೀನು. ನೋಡು, ನಿನ್ ತಮ್ಮ ನಾನಿದ್ದೀನಿ, ನಿನ್ ಲೈಫ್ನ ನಾನ್ ಸರಿ ಮಾಡ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅಗಸ್ತ್ಯ ಹೇಳಿ ಅವನು ಕೂಡ ಕಣ್ಣೀರಾಗ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ಕಾವೇರಿ ಅವರು ಅನಿಕಾ ಹೇಳಿರೋದೆಲ್ಲ ನೆನ್ಸ್ಕೊಂಡು ಯೋಚನೆ ಮಾಡ್ತಾ ನಿಂತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಗಸ್ತ್ಯ ಬರ್ತಾನೆ. ಏನಾಯ್ತು ಸರ್ ಅಂತ ಕಾವೇರಿ ಕೇಳ್ತಾಳೆ. ಸಿಸ್ ತುಂಬಾನೇ ಹರ್ಟಾಗೋಗಿದ್ದಾಳೆ ಹೆಂಡ್ತಿ, ಅವಳು ಅಳೋದನ್ನ ನನ್ನಿಂದ ನೋಡೋಕಾಗ್ತಾ ಇಲ್ಲ ಅಂತ ಅಗಸ್ತ್ಯ ಹೇಳ್ತಾನೆ. ಏನ್ ಮಾಡೋದು ಸರ್, ನಾವು ಅವ್ರಿಬ್ರು ಖುಷಿಯಾಗಿರ್ಲಿ ಅಂತ ತಾನೆ ಇಷ್ಟೆಲ್ಲ ಮಾಡಿದ್ದು, ಅದ್ ಬಿಡಿ, ಇವಾಗ ಏನ್ ಮಾಡೋಣ ಅನ್ಕೊಂಡಿದೀರಾ ಅಂತ ಕಾವೇರಿ ಹೇಳ್ತಾಳೆ. ನೀವು ಏನ್ ಬೇಕಾದ್ರೂ ನಿರ್ಧಾರ ಮಾಡಿ, ಯಾಕಂದ್ರೆ ನೀವ್ ಈ ಮನೆ ಸೊಸೆ, ಈ ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡೇ ಮಾಡ್ತೀರಾ ಅನ್ನೋ ನಂಬಿಕೆ ನನ್ಗಿದೆ. ನೀವ್ ಏನೇ ಮಾಡಿದ್ರು ಏನೇ ಸ್ಟೆಪ್ಸ್ ತಗೊಂಡ್ರು ಅದಕ್ಕೆ ನಾನ್ ಸಪೋರ್ಟಿವ್ ಆಗಿ ಇರ್ತೀನಿ ಅಂತ ಅಗಸ್ತ್ಯ ಹೇಳ್ತಾನೆ. ಮೊದ್ಲು ನಾವು ವೃಂದ ಅವ್ರ ಆರೋಗ್ಯದ ಬಗ್ಗೆ ಗಮನ ಕೊಡ್ಬೇಕು ಸರ್, ಮೊದ್ಲು ಅವ್ರು ಹುಷಾರಾಗ್ಬೇಕು. ಅವ್ರು ಇಷ್ಟೆಲ್ಲ ಬದ್ಲಾಗಿರೋದ್ ನೋಡಿ ನನಗ್ ನಿಜವಾಗ್ಲೂ ಆಶ್ಚರ್ಯ ಆಯ್ತು. ನಾವು ಈ ವಿಷಯ ಮುಂಚೆನೆ ಹೇಳಿದ್ರೆ ಅವರು ಅರ್ಥ ಮಾಡ್ಕೊಂತಾ ಇದ್ರು ಅನ್ಸುತ್ತೆ. ಪಾಪ ನಮ್ಮಿಂದಾಗಿ ಅವ್ರಿಗೆ ಈ ತರ ಎಲ್ಲ ಆಗೋಯ್ತಲ್ಲ ಅಂತ ನನಗ್ ತುಂಬಾ ಬೇಜಾರಾಗ್ತಾ ಇದೆ ಅಂತ ಕಾವೇರಿ ಹೇಳ್ತಾಳೆ. ಪಾಪ ಅವ್ರ ಮನ್ಸ್ಕುನು ಹರ್ಟ್ ಆಗಿರುತ್ತೆ, ಅವ್ರು ಖುಷಿಯಾಗಿರೋ ತರ ನಾವ್ ನೋಡ್ಕೋಬೇಕು ಅಂತ ಅಗಸ್ತ್ಯ ಹೇಳ್ತಾನೆ. ವೃಂದ ಅವರು ಹುಷಾರಾದ್ರೆ ವಿವೇಕ್ ಸರಿಗೂ ಖುಷಿ ಆಗುತ್ತೆ. ಅಷ್ಟೇ ಅಲ್ಲ ಸರ್, ವೃಂದ ಅವರು ಹುಷಾರಾದ್ಮೇಲೆ ಒಳ್ಳೆ ಹುಡ್ಗುನ್ ನೋಡಿ ಮದ್ವೆ ಮಾಡೋಣ, ಇದೇ ಮನೇಲಿ ಮನೆ ಮಗಳ ತರ ನೋಡ್ಕೊಳ್ಳೋಣ ಅಂತ ಕಾವೇರಿ ಹೇಳ್ತಾಳೆ. ನಿಜ ಹೆಂಡ್ತಿ, ನಾವ್ ಆ ತರ ಮಾಡಿದ್ರೆ ಅವ್ರ ಲೈಫು ಚೆನ್ನಾಗಿರುತ್ತೆ, ನಾವ್ ಮಾಡಿರೋ ಗಿಲ್ಟ್ ಕೂಡ ಹೋಗುತ್ತೆ ಅಂತ ಅಗಸ್ತ್ಯ ಹೇಳ್ತಾನೆ. ಹೌದು ಸರ್, ವೃಂದ ಅವರು ಹುಷಾರಾದ್ರೆ ವಿವೇಕ್ ಸರ್ಗೆ ಅನಿಕಾ ಮೇಲಿರೋ ಕೋಪ ಕಡಿಮೆ ಆಗುತ್ತೆ, ಆಮೇಲೆ ಅವ್ರ ಸಂಸಾರನೂ ಸರಿ ಹೋಗುತ್ತೆ, ನಾವೆಲ್ಲರೂ ಖುಷಿಯಾಗೂ ಇರ್ಬೋದು ಅಂತ ಕಾವೇರಿ ಹೇಳ್ತಾಳೆ. ಅವರಿಬ್ರು ಸಂಸಾರ ಸರಿ ಹೋದ್ರೆ ನಾವಿಬ್ರು ಖುಷಿಯಾಗಿರ್ತೀವಿ ಅಂತ ಅಗಸ್ತ್ಯ ಹೇಳ್ತಾನೆ. ಹೌದು ಸರ್, ನಮ್ಮಿಂದಾಗಿದ್ದ ತಪ್ಪನ್ನ ನಾವಿಬ್ರೇ ಸೇರಿ ಸರಿ ಮಾಡೋಣ, ಸರಿನಾ ಅಂತ ಕಾವೇರಿ ಹೇಳ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಕಾವೇರಿ ಸ್ನಾನ ಮಾಡಿ ಬಂದು ಅಗಸ್ತ್ಯನ್ ಕಾಲ್ಗೆ ನಮಸ್ಕಾರ ಮಾಡ್ತಾಳೆ. ಅವ್ನ್ ಮಲಗಿರೋದ್ನ ನೋಡಿ ಎಷ್ಟು ಕ್ಯೂಟ್ ಆಗಿ ಮಲಗಿದ್ದಾರೆ ಅಂತ ದೃಷ್ಟಿ ತೆಗಿತಾಳೆ. ಈ ದಿನಕ್ಕಾಗಿಯೇ ತಾನೆ ಇಷ್ಟು ದಿನ ತಪಾಸ್ ಮಾಡಿದ್ದು, ಕೊನೆಗೂ ಈ ನನ್ ಮಾಂಗಲ್ಯನ ಎಲ್ರೆದ್ರು ಹಾಕೊಂಡು ಈ ಮನೆ ಸೊಸೆಯಾಗಿ ಓಡಾಡೋ ತರ ಆಯ್ತು. ಸ್ವಾಮಿ ಕೊರ್ಗಜ್ಜ, ನೀವೇ ಕೊಟ್ಟಿದ್ ಮಾಂಗಲ್ಯ ಭಾಗ್ಯನ ಯಾವಾಗ್ಲೂ ಗಟ್ಟಿಯಾಗೇ ಇರೋ ತರ ಮಾಡಪ್ಪ ಅಂತ ದೇವ್ರತ್ರ ಕೇಳ್ಕೊಂತಾ ಇರ್ತಾಳೆ. ಎಷ್ಟು ಚೆನ್ನಾಗಿ ಒಳ್ಳೆ ಮಗು ತರ ಮಲ್ಗಿದ್ದಾರೆ ಅಂತ ಅನ್ಕೊಂಡು ಹೋಗ್ತಾ ಇರ್ತಾಳೆ ಕಾವೇರಿಯಲ್ಲಿಂದ. ಅಷ್ಟರಲ್ಲಿ ಅಗಸ್ತ್ಯ ಕೈ ಹಿಡ್ಕೊಂಡು ಹೇಳ್ಕೊಂತಾನೆ, ಹೆಂಡ್ತಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೀರಾ ಗೊತ್ತಾ ನೀವು? ಈ ಒದ್ದೆ ಕೂದ್ಲು ಅಂಚಿನಿಂದ ಇಳಿಯುತ್ತಿರುವ ಹನಿಯಲ್ಲಿ ನಾವು ತುಟಿ ಅಂಚಿನ ಮುಗುಳು ನಗೆಯಲ್ಲಿ ನಾನು ಮುಳುಗಬಾರದೆ ಅಂತ ಕವನ ಹೇಳ್ತಾ ಇರ್ತಾನೆ ಕಾವೇರಿನ ನೋಡ್ಕೊಂಡು. ಸರ್, ನೀವು ಕವಿ ಆಗ್ಬಿಟ್ಟಿದ್ದೀರಾ ಅಂತ ಕಾವೇರಿ ಹೇಳ್ತಾಳೆ. ಇಂಥ ಸ್ಫೂರ್ತಿ ಕಣ್ಮುಂದೆನೆ ಇದ್ರೆ, ಮೈ ಮೇಲಿದ್ರೆ ಯಾರ್ ಬೇಕಾದ್ರೂ ಕವಿ ಆಗ್ತಾರೆ ಅಂತ ಸುಂದ್ರಿ ಕಣ್ರಿ ನೀವು ಅಂತ ಅಗಸ್ತ್ಯ ಹೇಳ್ತಾನೆ. ಸಾಕ್ ಸಾಕ್ ಹೊಗಳಿದ್ದು, ನನ್ಗೆ ತುಂಬಾ ಕೆಲ್ಸ ಇದೆ ಅಂತ ಕಾವೇರಿ ಹೇಳ್ತಾಳೆ. ಗಂಡನ್ನ ಪ್ರೀತಿ ಮಾಡೋದಕ್ಕಿಂತ ಮುಖ್ಯವಾದ ಕೆಲ್ಸ ಬೇರೆ ಏನ್ರಿ ಇದೆ ನಿಮ್ಗೆ ಅಂತ ಅಗಸ್ತ್ಯ ಕೇಳ್ತಾನೆ. ಇದೆ, ಮುಖ್ಯವಾದ ಕೆಲ್ಸ ತುಂಬಾ ಇದೆ. ವೃಂದ ಅವ್ರನ್ನ ತಯಾರ್ ಮಾಡ್ಬೇಕು, ಅವ್ರಿಗೆ ಚಾ ಕೊಡ್ಬೇಕು, ಅಷ್ಟ್ರಲ್ಲಿ ನೀವು ತಯಾರಾಗಿ ನಿಮ್ಗೂ ಚಾ ಕೊಡ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಮತ್ತೆ ಪ್ರೀತಿ ಅಂತ ಅಗಸ್ತ್ಯ ಹೇಳ್ತಾನೆ. ಪ್ರೀತಿ ಗೀತಿ ಎಲ್ಲ ಆಮೇಲೆ ಅಂತ ಹೇಳಿ ಕಾವೇರಿಯಲ್ಲಿಂದ ಹೋಗ್ತಾ ಇರ್ತಾಳೆ. ಆದ್ರೆ ಅಗಸ್ತ್ಯ ಮಾತ್ರ ಕೈ ಬಿಡ್ತಾ ಇರಲ್ಲ, ಬಿಡಿ ಅಂತ ಹೇಳಿದ್ದು ಅಂತ ಕೈ ಬಿಡ್ಸ್ಕೊಂಡು ಅಲ್ಲಿಂದ ಕಾವೇರಿ ಹೋಗ್ಬಿಡ್ತಾಳೆ. ಹೊರಗಡೆ ಬಂದು ತಾತನ್ ಫೋಟೋಕ್ಕೆ ಕೈ ಮುಕ್ಕೊಂಡು, ತಾತ, ಈ ಮನೆಯಲ್ಲಿ ಎಲ್ರು ನೆಮ್ಮದಿಯಾಗಿ ಸಂತೋಷವಾಗಿರ್ಬೇಕು, ಅನಿಕಾ ಮೇಡಮ್ ಜೀವನಾನು ಸರಿ ಹೋಗ್ಬೇಕು, ನನ್ನನ್ನ ಈ ಮನೇಲಿ ಎಲ್ರು ಮನಸ್ಸಾರೆ ಸೊಸೆ ಅಂತ ಒಪ್ಕೋಬೇಕು, ಅದಕ್ಕಿಂತ ಮೊದ್ಲು ವೃಂದ ಮೇಡಮ್ ಹುಷಾರಾಗ್ಬೇಕು, ಅವರು ಖುಷಿಯಾಗಿರ್ಬೇಕು, ದಯವಿಟ್ಟು ನಿಮ್ಮ ಆಶೀರ್ವಾದ ನನಗ್ ಬೇಕು ತಾತ ಅಂತ ಕಾವೇರಿ ಬೇಡ್ಕೊಂತಾ ಇರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಜ್ಜಿ ಮತ್ತೆ ಶಶಿ ಇಬ್ರು ಬರ್ತಾರೆ. ಅಜ್ಜಿ ಮಾವ ಆಶೀರ್ವಾದ ಮಾಡಿ ಅಂತ ಕಾವೇರಿ ಆಶೀರ್ವಾದ ತಗೊಂತಾಳೆ ಇಬ್ರತ್ರನು. ನೋಡಿದ್ಯಾ ನನ್ ಸೊಸೆ ಭಯ ಭಕ್ತಿ ಹೇಗಿದೆ ಅಂತ, ನಿನ್ನ ಸೊಸೆಗಿಂತ ನನ್ ಸೊಸೆನೆ ಸೂಪರ್ ಅಂತ ಶಶಿ ಹೇಳ್ತಾನೆ. ನನ್ ಸೊಸೆನೂ ಸೂಪರೇ ಕಣೋ, ಅವಳೇನ್ ಕೆಟ್ಟವಳಲ್ಲ, ಏನೋ ಅವಳು ವರ್ಷ ಸ್ವಲ್ಪ ಬೇರೆ ತರ ಅಷ್ಟೇ, ಆದ್ರೆ ನೀನ್ ಹೇಳಿದ ಮಾತ್ನ ಹತ್ರ ನಿಜ ಬಿಡು, ನನ್ ಸೊಸೆಗಿಂತ ನಿನ್ ಸೊಸೆನೆ ಸೂಪರ್ ಅಂತ ಅಜ್ಜಿ ಹೇಳ್ತಾರೆ ಅಲ್ವಾ. ಮತ್ತೆ ಅಮ್ಮ, ಆದ್ರೂ ನಿನ್ ಸೊಸೆ ಅಂದ್ರೆ ನನ್ನ ಹೆಂಡ್ತಿ ಒಂದು ದಿನಾನು ಈ ತರದ ಕೆಲ್ಸ ಎಲ್ಲ ಮಾಡ್ಲಿಲ್ಲ. ನಿನ್ನ ನಂತರ ಈ ಮನೆನ ಸೇಫ್ ಆಗಿ ಸುರಕ್ಷಿತವಾಗಿ ನಡ್ಸ್ಕೊಂಡು ಹೋಗೋ ತಾಕತ್ತಿರೋದು ಒನ್ ಅಂಡ್ ಓನ್ಲಿ ನನ್ ಸೊಸೆಗೆ ಅಂತ ಶಶಿ ಹೇಳ್ತಾರೆ. ಶಶಿ, ಅಂಬಿಕನ್ಗೆ ಜವಾಬ್ದಾರಿ ಇಲ್ಲ ಅಂತೇನಿಲ್ಲ, ಇನ್ನೂ ಸ್ವಲ್ಪ ಜವಾಬ್ದಾರಿ ತಗೊಳಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾಳಷ್ಟೇ. ಆದ್ರೆ ನಮ್ ಕಾವೇರಿ ಇನ್ನೊಬ್ರು ಜವಾಬ್ದಾರಿ ಕೊಡ್ಲಿ ಅಂತ ಕಾಯೋಳಲ್ಲ, ಅವಳೇ ಜವಾಬ್ದಾರಿನ ತಗೊಳ್ತಾಳೆ. ಕಾವೇರಿ, ಇನ್ ಮುಂದೆ ನೀನ್ ಯಾವ್ದಕ್ಕೂ ಎದುರ್ಕೋಬೇಕಾಗಿಲ್ಲ, ಯಾವ್ದಕ್ಕೂ ಸಂಕೋಚ ಪಡ್ಬೇಕಾಗಿಲ್ಲ. ನೀನು ಈ ಮನೆ ಸೊಸೆ ಅಂತ ಎಲ್ರಿಗೂ ಗೊತ್ತಾಯ್ತಲ್ಲ, ನೀನು ಆರಾಮಾಗಿ ಸಂತೋಷವಾಗಿರು ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ನೀವೇನು ಚಿಂತೆ ಮಾಡ್ಬೇಡಿ, ಗುರ್ತು ಪರಿಚಯ ಇಲ್ದೇ ಇರೋ ಮನೆಗೆ ಮದ್ವೆ ಮಾಡ್ಕೊಡ್ತಾರಂತೆ. ಅಂತದ್ರಲ್ಲಿ ನಾನ್ ನಿಮ್ ಮನೆ ಸೊಸೆ ಅಂತ ಯಾರಿಗೂ ಗೊತ್ತಾಗ್ದೇ ಇರೋ ಟೈಮ್ನಲ್ಲೇ ನಾನು ಎಲ್ರ ಬಗ್ಗೆನೂ ತಿಳ್ಕೊಬಿಟ್ಟಿದೀನಿ. ಇದಕ್ಕಿಂತ ಇನ್ನೇನ್ ಬೇಕು ಹೇಳಿ? ನಾನು ಈ ಮನೆಗೆ ತಕ್ಕ ಸೊಸೆ ಆಗಿರೋದಕ್ಕೆ ಪ್ರಯತ್ನ ಪಡ್ತೀನಿ, ನೀವೇನು ಚಿಂತೆ ಮಾಡ್ಬೇಡಿ, ನೀವು ಅಷ್ಟೇ ಚಿಂತೆ ಬಿಟ್ಟು ಆರಾಮಾಗಿರಿ ಅಂತ ಕಾವೇರಿ ಹೇಳ್ತಾಳೆ. ಇದು ನಮ್ ಕಾವೇರಿ ಟೀಚರ್ ಅಂದ್ರೆ. ಅಮ್ಮ, ಈ ಸಂತೋಷನ ನಾವ್ ಸೆಲೆಬ್ರೇಟ್ ಮಾಡ್ಬೇಕಲ್ಲ, ಏನ್ ಮಾಡೋದು ಅಂತ ಶಶಿ ಹೇಳ್ತಾರೆ. ಅಷ್ಟೇ ತಾನೇ, ನೀವಿಬ್ರು ಕೆಳಗಡೆ ಹೋಗಿ ಕುಂತ್ಕೊಂಡಿರಿ, ನಾನು ಅದ್ಭುತವಾಗಿರೋ ಚಾ ಮಾಡ್ಕೊಂಡ್ ಬರ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಚಾನಲ್ಲಿ ಅದ್ಭುತ ಅನ್ನೋದು ಏನಮ್ಮ ಇದೆ ಅಂತ ಅಜ್ಜಿ ಹೇಳ್ತಾರೆ. ಅಜ್ಜಿ, ಕುಡಿದ್ಮೇಲೆ ನೀವೇ ಹೇಳ್ತೀರಾ ನೋಡ್ತಾ ಇರಿ ಅಂತ ಹೇಳಿ ಕಾವೇರಿಯಲ್ಲಿಂದ ಹೋಗ್ತಾಳೆ. ಕರೆಕ್ಟ್ ಆಗಿ ಹೇಳಿದ್ರಿ ಟೀಚರ್. ಅಮ್ಮ, ಚಾ ಮಾಡುವಾಗ ಅರ್ಧ ಸ್ಪೂನ್ ಚಾ ಪುಡಿ ಹಾಕೋದ್ರಲ್ಲಿ ವ್ಯತ್ಯಾಸ ಆದ್ರೂನು ಚಾನೇ ವ್ಯತ್ಯಾಸ ಆಗ್ಬಿಡುತ್ತೆ. ಇವಾಗ ನನ್ ಸೊಸೆ ಮಾಡ್ಕೊಂಡ್ ಬರ್ತಾಳೆ, ಕುಡಿಯೋಣ ಅಷ್ಟೇ, ಬಾ ಹೋಗಿ ನಾವು ಕೆಳಗಡೆ ಕುಂತ್ಕೊಳ್ಳೋಣ ಅಂತ ಕೆಳಗಡೆ ಹೋಗ್ತಾರೆ. ಈ ಕಡೆ ಕಾವೇರಿ ಅಡ್ಗೆ ಮನೆಗ್ ಬಂದು, ಸಾಕಷ್ಟು ಸಲ ನಾನಿಲ್ಲಿ ಅಡ್ಗೆ ಮಾಡಿದೀನಿ, ಆದ್ರೆ ಇಷ್ಟು ದಿನ ಎಲ್ರು ನನ್ನನ್ನ ಕೆಲಸದವಳು ಅನ್ನೋ ತರ ನೋಡ್ತಾ ಇದ್ರು. ಆದ್ರೆ ಇವತ್ತು ಅಧಿಕೃತವಾಗಿ ಮನೆಗ್ ಸೊಸೆಯಾಗಿ ಮೊದಲನೇ ಸಲ ಈ ಒಲೆ ಹಚ್ತಾ ಇದ್ದೀನಿ. ಒಂದು ಮನೆ ಒಲೆ ಹಚ್ಚೋ ಯೋಗ ಯಾವ ಹೆಣ್ಣಿಗಿದೆಯೋ ಅವರೇ ಆ ಮನೆಗೆ ಕಾಲಿಡ್ತಾರೆ ಅಂತ ದೊಡ್ಡವ್ರು ಹೇಳ್ತಾರೆ. ಅದು ನಿಜ ಅನ್ನೋದು ಇವತ್ ಸಾಬೀತಾಯ್ತು. ನಾನ್ ಕಾಲಿಟ್ಟಿರೋ ಈ ಮನೇಲಿ ಧನ ಧಾನ್ಯ ಸಮೃದ್ಧಿ ಆಗ್ಲಿ ದೇವ್ರೆ ಅಂತ ಹೇಳಿ ಕೈ ಮುಗ್ದು ಒಲೆಗೆ ಪೂಜೆ ಎಲ್ಲ ಮಾಡಿ ಕಾಫಿ ಮಾಡ್ತಾಳೆ. ಕೆಳಗಡೆ ತಗೊಂಡ್ ಬಂದು ಅಜ್ಜಿ ಮತ್ತೆ ಶಶಿ ಇಬ್ರಿಗೂ ಚಾ ಕೊಡ್ತಾಳೆ. ಟೀ ಕುಡ್ದಿದ್ದೆ ಇಬ್ರು ತುಂಬಾನೇ ಖುಷಿ ಆಗ್ಬಿಡ್ತಾರೆ. ಆಹಾ, ಟೀ ಅಂದ್ರೆ ಇಂಥ ಟೀ ಕುಡಿಬೇಕು, ಅದ್ಭುತವಾಗಿದೆ, ಅಮೃತ ಕುಡ್ದಷ್ಟೇ ಸಂತೋಷ ಆಗ್ತಾ ಇದೆ ಅಂತ ಶಶಿ ಹೇಳ್ತಾರೆ. ಇದನ್ನ ಕುಡಿದ್ರೆ ಶೀತ ಕೆಮ್ಮು ಎಲ್ಲ ಒಂದೇ ಸಲ ಹೋಗ್ಬಿಡುತ್ತೆ ಅಂತ ಅಜ್ಜಿ ಹೇಳ್ತಾರೆ. ಆ ಅಜ್ಜಿ, ಅದಕ್ಕೆ ಮಸಾಲಾ ಚಾ ಮಾಡಿದ್ದು, ಈ ವಾತಾವರಣಕ್ಕೆ ಈ ಮಳೆಗಾಲಕ್ಕೆ ಆರೋಗ್ಯಕ್ಕೂ ಒಳ್ಳೇದು, ಚೆನ್ನಾಗೂ ಇರುತ್ತೆ ಅಂತ ಕಾವೇರಿ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಂಬಿಕಾ ಬರ್ತಾರೆ. ಅಂಬಿಕಾ, ಕಾವೇರಿ ಸೂಪರ್ ಆಗಿ ಒಂದ್ ಮಸಾಲಾ ಟೀ ಮಾಡಿದಾಳೆ, ಕಾವೇರಿ ನಿಮ್ ಅತ್ತೆ ಬಂದ್ಲು, ಅವಳಿಗೂ ಒಂದ್ ಲೋಟ ಅದ್ಭುತವಾಗಿರೋ ಟೀನ ತಂದ್ ಕೊಡಮ್ಮ ಕುಡಿಲಿ ಅಂತ ಶಶಿ ಹೇಳ್ತಾರೆ. ಆಯ್ತು ಮಾವ ಅಂತ ಹೇಳಿ ಕಾವೇರಿ ಟೀ ತಂದ್ ಕೊಡ್ತಾಳೆ. ಆದ್ರೆ ಆ ಟೀ ಈಸ್ಕೊಂಡು ಕೆಳಗಡೆ ಬಿಸಾಕ್ಬಿಡ್ತಾಳೆ. ಅದು ನೋಡಿ ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.